ಓಂ ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ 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 ಶ್ರೀಪಾದವಲ್ಲಭ ದಿಗಂಬರ. ಶ್ರೀ ಗುರುಚರಿತ್ರ ಶ್ರವಣ ಹೆಚ್ಚು ಭಕ್ತರುಗಳಿಗೆ ಸ್ವಾಗತ, ನಮಸ್ಕಾರ. ನಾವೆಲ್ಲ ಶ್ರೀ ಗುರುಚರಿತ್ರೆಯ ಆರನೇ ಅಧ್ಯಾಯದ ಶ್ರವಣ ಮಾಡುತ್ತಿದ್ದೇವೆ. ತಾಯಿಗಾಗಿ ಕೈಲಾಸವನ್ನೇ ಲಂಕೆಗೆ ತರಲು ಹೊರಟ ರಾವಣನು ಕೈಲಾಸಗಿರಿಯನ್ನು ಕೀಳಲು ಯತ್ನಿಸುತ್ತಾನೆ. ಪರಶಿವನು ತನ್ನ ಕಾಲಿನಿಂದ ಪರ್ವತವನ್ನು ಒತ್ತಲು ರಾವಣನು ಪರ್ವತದ ಅಡಿಯಲ್ಲಿ ಸಿಕ್ಕಿಕೊಳ್ಳುತ್ತಾನೆ. ಶಿವಭಕ್ತನಾದ ರಾವಣ ತನ್ನ ಶಿರವನ್ನೇ ಕಡಿದು ವೀಣೆಯನ್ನಾಗಿಸಿ ನರಗಳನ್ನೇ ತಂತುಗಳನ್ನಾಗಿ ಮಾಡುತ್ತಾನೆ. ನಾನಾ ರಾಗಗಳಲ್ಲಿ ಶಿವಪರ ಸ್ತುತಿಗಳನ್ನು ಹಾಡುತ್ತಾನೆ. ಅವನ ಭಕ್ತಿಗೆ ಒಲಿದ ಬೋಳಾಶಂಕರನು ಪ್ರತ್ಯಕ್ಷನಾಗಿ ವರ ಏನು ಬೇಕು ಎಂದು ಕೇಳುತ್ತಾನೆ. ರಾವಣನು ತನ್ನ ತಾಯಿಯ ಆಸೆಯಾದ ಕೈಲಾಸ ಲಂಕೆಗೊಯ್ಯಲು ವರವ ಕೇಳುತ್ತಾನೆ. ಆಗ ಶಿವನು ಕೈಲಾಸದ ಬದಲು ತನ್ನ ಆತ್ಮಲಿಂಗವನ್ನೇ ದುರುಳ ರಾವಣನಿಗೆ ಕೊಡುತ್ತಾನೆ. ದುರುಳನ ಕೈಗೆ ಆತ್ಮಲಿಂಗ ದೊರೆತು ಅನಾಹುತವಾಗುವುದು ಎಂದು ಅರಿತು ದೇವತೆಗಳು ವಿಷ್ಣುವಿನ ಮೊರೆ ಹೋಗುತ್ತಾರೆ. ವಿಷ್ಣು ತನ್ನ ಸುದರ್ಶನ ಚಕ್ರ ಸೂರ್ಯನಿಗೆ ಹಿಡಿದು ಸಂಜೆಯ ವಾತಾವರಣ ಸೃಷ್ಟಿಸುತ್ತಾನೆ. ಮುಂದೆ ಏನಾಯಿತು ಎಂಬುದನ್ನು ನಾವು ಈಗ ಶ್ರವಣ ಮಾಡೋಣ. ಆಮೇಲೆ ನಾರದನನ್ನು ಮುಂದೆ ಕರೆದು ಋಷಿಕೇಶನು, ಎಲೈ ನಾರದನೇ, ಲಂಕೆಗೆ ಹೋಗುವಂತಹ ರಾವಣನೆದುರಿಗೆ ನೀನು ತೀವ್ರವಾಗಿ ಹೋಗು. ಮಾರ್ಗದಲ್ಲಿ ಅವನ ಸಂಗಡ ಏನಾದರೊಂದು ಮಾತು ಹಚ್ಚಿ ಅವನು ತೀವ್ರ ಲಂಕೆಗೆ ಹೋಗದಂತೆ ಮಾಡು. ನಡೆ, ತೀವ್ರ ಹೋಗು. ಎಲೈ ನಾರದ, ಈ ಮೊದಲೇ ನನ್ನ ಚಕ್ರವು ಸೂರ್ಯನಿಗೆ ಮರೆಯಾಗಿರುವುದರಿಂದ ಈ ಪ್ರದೋಷ ಕಾಲದಲ್ಲಿ ಸ್ನಾನ ಸಂಧ್ಯಾದಿಗಳನ್ನು ಮಾಡುವುದು ರಾವಣಿಗೆ ಅತ್ಯಂತ ಪ್ರಿಯಕರವಾಗಿರುವುದು. ಆದ್ದರಿಂದ ನೀನು ತೀವ್ರವಾಗಿ ಹೋಗಿ ಅವನು ಮುಂದೆ ಹೋಗದಂತೆ ಅಡ್ಡಿಯನ್ನು ಮಾಡು ಎಂದು ಹೇಳಿದನು. ಶ್ರೀ ವಿಷ್ಣುವಿನ ಮಾತು ಕೇಳಿ ನಾರದನು ಕೂಡಲೇ ಅಲ್ಲಿಂದ ಹೊರಟು ಮನೋವೇಗದಿಂದ ಮಾರ್ಗಕ್ರಮಣ ಮಾಡುತ್ತಾ ರಾವಣನ ಹತ್ತಿರ ನಡೆದನು. ನಾರದನನ್ನು ಕಳಿಸಿದ ಮೇಲೆ ಇತ್ತ ವಿಷ್ಣುವು ಮನಸ್ಸಿನಲ್ಲಿ ವಿಚಾರ ಮಾಡಿ ರಾವಣನಿಗೆ ವಿಘ್ನ ಮಾಡಲಿಕ್ಕೆ ಗಣಪತಿಯನ್ನು ಕಳಿಸಬೇಕೆಂದು ಅಂದು ಅವನನ್ನು ಕರೆದು, ಎಲೈ ಗಣೇಶನೇ, ರಾವಣನು ಹೇಗಿದ್ದಾನೆ ನೋಡಿದ್ದೀಯಾ? ಅವನು ಸದಾ ನಿನ್ನನ್ನು ಉಪೇಕ್ಷಿಸುತ್ತಾನೆ. ಯಾವತ್ತೂ ದೇವತೆಗಳು ನಿನ್ನನ್ನು ವಂದಿಸುತ್ತಾರೆ. ಆದ್ದರಿಂದ ಅವರ ಮನೋರಥಗಳು ಪೂರೈಸುತ್ತವೆ. ನಿನ್ನನ್ನು ಸದಾ ಉಪೇಕ್ಷಿಸುವಂಥ ರಾಕ್ಷಸರಿಗೆ ವಿಘ್ನಗಳು ಬಾಧಿಸುವವು. ಈಗ ನೋಡು, ರಾವಣನು ನಿನಗೆ ತಿಳಿಯದಂತೆ ನಿಮ್ಮ ತಂದೆಯಾದ ಸದಾಶಿವನ ಕಡೆಯಿಂದ ಅತಿ ಮಹತ್ವವಾದ ಪ್ರಾಣಲಿಂಗವನ್ನು ತೆಗೆದುಕೊಂಡು ಸಂತೋಷದಿಂದ ಹೋಗುತ್ತಿರುವನು. ಆದ್ದರಿಂದ ಈಗ ನೀನು ಒಂದು ಕೆಲಸ ಮಾಡಬೇಕು, ಕೇಳು. ಏನೆಂದರೆ, ನೀನು ಗಿಡ್ಡ ಬಾಲರೂಪ ಧರಿಸಿ ಕಪಟ ರೂಪದಿಂದ ರಾವಣನ ಸಮೀಪಕ್ಕೆ ಹೋಗಬೇಕು. ಆಗ ದಾರಿಯಲ್ಲಿ ಸೂರ್ಯಾಸ್ತವಾಗುವುದರಿಂದ ರಾವಣನು ಸಂಧ್ಯಾವಂದನೆ ಮಾಡಬೇಕೆನ್ನುವನು. ರಾವಣನು ಮುಂದೆ ಹೋಗದಂತೆ ಅಡ್ಡಿ ಮಾಡುವುದಕ್ಕೆ ಈ ಮೊದಲು ನಾರದನು ಹೋಗಿದ್ದಾನೆ. ಆದರೆ ಶ್ರೀ ಶಂಕರನು ರಾವಣನಿಗೆ ಪ್ರಾಣಲಿಂಗವನ್ನು ಕೊಡುವ ಮುಂದೆ, ಎಲೈ ರಾವಣ, ಶೌಚಾಚಮನ ಸಮಯದಲ್ಲಿ ನೀನು ಈ ಲಿಂಗವನ್ನು ನಿನ್ನ ಹತ್ತಿರ ಇಟ್ಟುಕೊಳ್ಳಬೇಡ ಮತ್ತು ಭೂಮಿಯ ಮೇಲೂ ಇಡಬೇಡ ಎಂದು ಹೇಳಿರುವನು. ಆದ್ದರಿಂದ ಎಲೈ ಗಣಪತಿಯೇ, ನೀನು ಸಣ್ಣ ಬಾಲಕನಾಗಿ ತೀವ್ರವಾಗಿ ರಾವಣನ ಎದುರಿಗೆ ಹೋಗಿ ನಮ್ರತನ ತೋರಿಸಿ ಆ ಲಿಂಗವನ್ನು ನಿನ್ನ ಕೈಯಲ್ಲಿ ಕೊಡುವಷ್ಟು ಸೂಕ್ಷ್ಮ ರೂಪದಿಂದ ವಿಶ್ವಾಸವನ್ನು ಉಂಟುಮಾಡು. ಸಂಧ್ಯಾ ಸಮಯದಲ್ಲಿ ಅವನು ವಿಶ್ವಾಸದಿಂದ ಆ ಲಿಂಗವನ್ನು ನಿನ್ನ ಕೈಯಲ್ಲಿ ಕೊಡುವನು. ಆಗ ನೀನು ಅದನ್ನು ತೆಗೆದುಕೊಂಡು ಅವನು ಸಂಧ್ಯಾವಂದನೆಗೆ ಹೋದ ಕೂಡಲೇ ಅದನ್ನು ಭೂಮಿಯ ಮೇಲೆ ಇಟ್ಟುಬಿಡು. ಆಗ ಅದು ಪಾತಾಳಕ್ಕೆ ಇಳಿದು ಅಲ್ಲಿಯೇ ಸ್ಥಿರವಾಗುವುದು ಎಂದು ಎಲ್ಲವನ್ನೂ ಕಲಿಸಿದನು. ಈ ಪ್ರಕಾರ ವಿಷ್ಣುವಿನ ಮಾತು ಕೇಳಿ ಗಣಪತಿಯು ಸಂತೋಷಪಟ್ಟು, ಸ್ವಾಮಿ ನಾರಾಯಣನೇ, ಹಾಗೇ ಆಗಲಿ, ಹೋಗುವೆನು. ಆದರೆ ಈಗ ನನಗೆ ಹೊಟ್ಟೆ ಹಸಿದಿದೆ. ಈಗ ಸದ್ಯದಲ್ಲಿ ನನಗೆ ತಿನ್ನಲಿಕ್ಕೆ ಕೊಡು ಎಂದು ಕೇಳಿದನು. ಏನೆಂದರೆ, ಉಂಡಿ, ಎಳ್ಳುಂಡಿ, ಪಂಚಕಜ್ಜಾಯ, ಕಬ್ಬು, ಕೊಬ್ಬರಿ, ಸಕ್ಕರೆ, ದಾಳಿಂಬ ಮೊದಲಾದ ಹಣ್ಣು, ಹಾಲು, ತುಪ್ಪ, ಹುರಕಡ್ಲಿ, ಸಕ್ಕರೆ ಹಾಕಿದ ತಂಬಿಟ್ಟುಗಳನ್ನು ತೀವ್ರವಾಗಿ ನನಗೆ ತಿನ್ನಲಿಕ್ಕೆ ಕೊಡಬೇಕು ಎಂದನು. ಆಗ ನಾರಾಯಣನು ಅವನು ಬೇಡಿದ ಎಲ್ಲ ಪದಾರ್ಥಗಳನ್ನು ಕೂಡಲೇ ಒದಗಿಸಿಕೊಟ್ಟನು. ಗಣಪತಿಯು ಅವುಗಳನ್ನು ತಿನ್ನುತ್ತಾ ಬ್ರಹ್ಮಚಾರಿಯ ವೇಷದಿಂದ ರಾವಣನ ಕಡೆಗೆ ವೇಗದಿಂದ ನಡೆದನು. ಅತ್ತ ಗಣಪತಿ ಮುಂಚೆ ಹೋದ ಬ್ರಹ್ಮ ಋಷಿಯೂ ಶ್ರೇಷ್ಠ ಮಹಾತ್ಮನೂ ಆದ ನಾರದನು ಒಳ್ಳೆ ವೇಗದಿಂದ ರಾವಣನೆದುರಿಗೆ ಹೋಗಿ, ಇದೇನು ರಾವಣ, ಎಲ್ಲಿಗೆ ಹೋಗಿದ್ದಿ, ಎಲ್ಲಿಂದ ಬಂದೆ ಎಂದು ಕೇಳಿದನು. ಆಗ ರಾವಣನು, ಎಲೈ ನಾರದರೇ, ನಾನು ಕೈಲಾಸಕ್ಕೆ ಹೋಗಿ ಉಗ್ರ ತಪಸ್ಸು ಮಾಡಿ ಶ್ರೀ ಶಂಕರನನ್ನು ಸಂತೋಷಪಡಿಸಿದೆನು. ಅದರಿಂದ ಅವನು ನನಗೆ ಪ್ರಸನ್ನನಾಗಿ ಸಂತೋಷದಿಂದ ತನ್ನ ಪ್ರಾಣಲಿಂಗವನ್ನು ನನಗೆ ಕೊಟ್ಟು ಅದರ ಅಪಾರವಾದ ಮಹಿಮೆಯನ್ನು ಹೇಳಿದನು ಎಂದನು. ಆಗ ನಾರದನು, ಎಲೈ ರಾವಣ, ಈಗ ನೀನು ಮಹಾಸುದೈವಿಯು. ನೀನು ಅದ್ಭುತವಾದ ಶಿವನ ಪ್ರಾಣಲಿಂಗವನ್ನು ಸಂಪಾದಿಸಿದಿ. ಅಂದ ಮೇಲೆ ಕೇಳುವುದೇನು? ನಿನ್ನ ಪುಣ್ಯಕ್ಕೆ ಬೆಲೆಯಿಲ್ಲ. ಲಿಂಗದ ಆದ್ಯಂತ ಮಹಿಮೆಯು ನನಗೂ ಗೊತ್ತಿದೆ. ರಾವಣ, ಎಲ್ಲಿ ಆ ಲಿಂಗವು ಹೇಗೆ ಇದೆ ತೋರಿಸು, ನೋಡುವೆನು. ಅದರ ಗುರುತು ನನಗೆ ಇದೆ. ಆ ಲಿಂಗ ಲಕ್ಷಣವನ್ನು ನಾನು ನಿನಗೆ ವಿಸ್ತಾರವಾಗಿ ಹೇಳುವೆನು, ಕೇಳು ಎಂದನು. ಆಗ ರಾವಣನು ನಾರದರ ಮಾತಿನ ಮೇಲೆ ವಿಶ್ವಾಸವಿಡದೆ ಎಲ್ಲಿಯಾದರೂ ಕಸಿದುಕೊಂಡು ಹೋದಾನೆಂದು ದೂರ ಕೈ ಹಿಡಿದು ಆ ಲಿಂಗವನ್ನು ಸ್ಪಷ್ಟವಾಗಿ ತೋರಿಸಿದನು. ಆಗ ನಾರದನು, ಎಲೈ ರಾವಣನೇ, ಲಿಂಗ ಮಹಿಮೆಯು ಅಪೂರ್ವವಾಗಿದೆ. ಅದರ ಸುರಸ ಕಥೆಯನ್ನು ಕುಳಿತು ಕೇಳು. ಈ ಲಿಂಗವು ಯಾವ ದಿವಸ ಹುಟ್ಟಿತು, ಇದರ ಮಹಿಮೆಯು ಎಷ್ಟು, ಇದರ ಅಪೂರ್ವವಾದ ಪೂರ್ವಾಪರ ಸಂಗತಿಯನ್ನು ಬಹು ಸುರಸವಾಗಿ ನಿನಗೆ ಹೇಳುವೆನು. ನೀನು ಸ್ವಲ್ಪ ಹೊತ್ತು ಇಲ್ಲಿ ಕುಳಿತುಕೊಂಡು ಏಕಚಿತ್ತದಿಂದ ಕೇಳು. ಪೂರ್ವದಲ್ಲಿ ಯಾವತ್ತೂ ಸುಗಂಧ ದ್ರವ್ಯವನ್ನು ತಿಂದಂಥ ಕಾಲಾಗ್ನಿಗೆ ಸಮಾನವಾದ ಭಯಂಕರ ಸ್ವರೂಪವುಳ್ಳಂಥ ಒಂದು ಮೃಗವು ಈ ಬ್ರಹ್ಮಾಂಡ ಖಂಡದಲ್ಲಿ ಬಿದ್ದಿತ್ತು. ಆಗ ತ್ರೈಮೂರ್ತಿಗಳು ಬೇಟೆಯ ಸಲುವಾಗಿ ಬಂದು ಆ ಮೃಗವನ್ನು ನೋಡಿ ಅದನ್ನು ಕೊಂದು ಅವರು ಅದರ ಮೇಧಸ್ಸನ್ನು ಸ್ವೀಕರಿಸಿದರು. ಆ ಮೃಗಕ್ಕೆ ಮೂರು ಕೋಡುಗಳಿದ್ದವು. ಆ ಕೋಡುಗಳ ಬುಡದಲ್ಲಿ ಮೂರು ಲಿಂಗಗಳಿದ್ದವು. ಆಗ ತ್ರಿಮೂರ್ತಿಗಳು ಅವು ತಮ್ಮ ಪ್ರಾಣಲಿಂಗವೆಂದು ಒಬ್ಬೊಬ್ಬರು ಒಂದೊಂದು ಲಿಂಗವನ್ನು ತೆಗೆದುಕೊಂಡರು. ಆದರೆ ಶಂಕರನು ಮಾತ್ರ ಅದು ತನ್ನ ನಿಜವಾದ ಪ್ರಾಣಲಿಂಗವೆಂದೇ ನಿಶ್ಚಯಿಸಿದನು. ಎಲೈ ರಾವಣ, ಈಗ ನೀನು ಅದೇ ಲಿಂಗವನ್ನೇ ತಂದಿರುತ್ತಿ. ನೀನೇ ಸುದೈವಿಯು. ಇನ್ನು ಆ ಲಿಂಗ ಮಹಿಮೆಯನ್ನು ಕೇಳು. ಈ ಲಿಂಗವನ್ನು ಮೂರು ವರ್ಷ ವಿಧಿ ಪ್ರಕಾರ ಪೂಜಿಸಿದವನು ನಿರ್ಗುಣಿಯಾದ ಈಶ್ವರನಾದ ವರದ ಹಾಗೂ ವೇದಮೂರ್ತಿಯಾಗುವನು ಮತ್ತು ಈ ಲಿಂಗವಿರುವ ಸ್ಥಾನವೇ ಕೈಲಾಸವಾಗುವುದೆಂದು ತಿಳಿ. ಎಲೈ ರಾವಣ, ಇದರಿಂದಲೇ ತ್ರಿಮೂರ್ತಿಗಳಿಗೆ ಮಹತ್ವ ಬಂದಿದೆ. ಈಗ ನಿನಗೆ ಇನ್ನೊಂದು ಅಪಾರವಾದ ಮಹಿಮೆಯುಳ್ಳ ಸಂಗತಿಯನ್ನು ಹೇಳುವೆನು, ಕೇಳು ಎಂದನು. ಆಗ ರಾವಣನು, ಸ್ವಾಮಿ ನಾರದರೇ, ನನಗೆಲ್ಲ ಗೊತ್ತಿದೆ. ನಿಮ್ಮ ಸಂಗತಿಯು ಸಾಕು. ನಾನು ತೀವ್ರವಾಗಿ ಲಂಕೆಗೆ ಹೋಗಬೇಕಾಗಿದೆ. ಈಗ ನನಗೆ ಬಹಳ ಹೊತ್ತಾಯಿತು ಎಂದು ಬಲಿಷ್ಠನಾದ ರಾವಣನು ಎದ್ದು ಮುಂದೆ ನಡೆದನು. ಆಗ ನಾರದನು, ಎಲೈ ರಾವಣ, ಅತ್ತ ನೋಡು, ಈಗ ಸೂರ್ಯಾಸ್ತವಾಗುತ್ತಾ ಬಂತು. ಬ್ರಾಹ್ಮಣರಿಗೆ ಇದು ಸಂಧ್ಯಾಕಾಲವು. ಸಹಸ್ರ ವೇದಗಳನ್ನು ಓದುವಂಥ ನೀನು ಈ ಸಂಧ್ಯಾಕಾಲದಲ್ಲಿ ಮಾರ್ಗವನ್ನು ಕ್ರಮಿಸುತ್ತಿ.
ಅದರಿಂದ ಸಂಧ್ಯಾಲೋಪವಾಗುವುದಲ್ಲದೆ ಮಾರ್ಗದಲ್ಲಿ ಕತ್ತಲೆಯೂ ಆಗುವುದು. ಈಗ ನಾನು ಸಂಧ್ಯಾ ಮಾಡಲಿಕ್ಕೆ ಹೋಗುತ್ತೇನೆ ಎಂದು ನಾರದನು ವಿನಯದಿಂದ ರಾವಣನನ್ನು ಕೇಳಿ ಅಲ್ಲಿರುವ ನದೀ ತೀರಕ್ಕೆ ಹೋದನು. ಅಷ್ಟರಲ್ಲಿ ಬ್ರಹ್ಮಚಾರಿ ವೇಷದಿಂದ ಗಣಪತಿಯು ತೀವ್ರವಾಗಿ ರಾವಣನ ಸಮೀಪಕ್ಕೆ ಬಂದು ಅವನನ್ನು ನೋಡಿಯೂ ನೋಡದವನಂತೆ ಆಶ್ಚರ್ಯಕರವಾಗಿ ಸಮಿಧೆಗಳನ್ನು ತೆಗೆದುಕೊಳ್ಳುತ್ತಿದ್ದನು. ಅತ್ತ ನಾರದನು ಹೋದ ಮೇಲೆ ಇತ್ತ ರಾವಣನು ಮನಸ್ಸಿನಲ್ಲಿ ಆಲೋಚಿಸಿ, ತ್ರಿಕಾಲದಲ್ಲಿ ಸಂಧ್ಯಾ ಮಾಡಲಿಕ್ಕೇ ಬೇಕು. ಈ ವೇಳೆಯಲ್ಲಿ ನಾನು ಸಂಧ್ಯಾ ಮಾಡದಿದ್ದರೆ ವ್ರತಭಂಗವಾಗುವುದು. ಈಗ ನನಗೊಂದು ಸಂದೇಹ ಬಂದಿದೆ. ಶ್ರೀ ಶಂಕರನು ನನಗೆ ಈ ಲಿಂಗವನ್ನು ಭೂಮಿಯ ಮೇಲೆ ಇಡಬಾರದೆಂದು ಹೇಳಿರುವನು. ಈಗಂತೂ ಸಾಯಂಕಾಲದ ಸಂಧ್ಯಾ ಸಮಯವಾಗಿದೆ. ಸಂಧ್ಯೆಯನ್ನಂತೂ ಮಾಡಲಿಕ್ಕೇ ಬೇಕು. ಈಗ ಏನು ಮಾಡಲಿ? ಈ ಲಿಂಗವನ್ನು ಯಾರ ಕೈಯಲ್ಲಿ ಕೊಡಲಿ ಎಂದು ಸುತ್ತಮುತ್ತ ನೋಡುತ್ತಿದ್ದನು. ಅಷ್ಟರಲ್ಲಿ ಬ್ರಹ್ಮಚಾರಿಯಾದ ಒಬ್ಬ ಸುಂದರ ಬಾಲಕನು ಸಮುದ್ರ ತೀರದಲ್ಲಿ ಅಡ್ಡಾಡುತ್ತಿದ್ದುದನ್ನು ಕಂಡನು. ರಾವಣನು ಮನಸ್ಸಿನಲ್ಲಿ ವಿಚಾರಿಸುತ್ತಾ, ಅದೋ ಆ ಬಾಲಕನು ಬ್ರಹ್ಮಚಾರಿಯಾಗಿ ಕಾಣುತ್ತಾನೆ. ಅವನು ನನಗೆ ವಿಶ್ವಾಸಘಾತ ಮಾಡಲಿಕ್ಕಿಲ್ಲ. ಅವನ ಕೈಯಲ್ಲಿ ಈ ಲಿಂಗವನ್ನು ಕೊಟ್ಟು ನಾನು ಸ್ವಸ್ಥ ಚಿತ್ತದಿಂದ ಸಂಧ್ಯಾ ಮಾಡುತ್ತೇನೆ. ಲಿಂಗವಂತೂ ಅವನ ಕೈಯಲ್ಲಿರುತ್ತದೆ, ಅವನಂತೂ ನಿಶ್ಚಯವಾಗಿ ಬಾಲಕನಿರುತ್ತಾನೆ ಎಂದೆನ್ನುತ್ತಾ ರಾವಣನು ಆ ಬಾಲಗಣಪತಿಯ ಹತ್ತಿರ ಹೋದನು. ನೋಡಿ, ಮುಂದೆ ರಾವಣ ಆ ಕಪಟವೇಷಧಾರಿಯಾದ ಗಣಪತಿಯ ಹತ್ತಿರ ಲಿಂಗವನ್ನು ಕೊಡುತ್ತಾನೋ, ಅವನು ತೆಗೆದುಕೊಳ್ಳುತ್ತಾನೋ, ಮುಂದೆ ಏನೇ ಆಯಿತು ಎನ್ನುವಂಥ ಕುತೂಹಲ ಪ್ರಸಂಗವನ್ನು ಮುಂದಿನ ಸಂಚಿಕೆಗಳಲ್ಲಿ ನಾವು ಶ್ರವಣ ಮಾಡೋಣ. ಜೈ ಗುರುದೇವ ದತ್ತ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ, ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ.